ಮಕರ ಸಂಕ್ರಾಂತಿಯ ಶುಭ ಸಂದರ್ಭ, ಹಿಂದೂ ಪಂಚಾಂಗದ ಪ್ರಕಾರ ಹೊಸ ತಿಂಗಳು ಆರಂಭ ಆಗುವಂತಹ ದಿನ ಇವತ್ತು. congress ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನ ಆರಂಭಿಸಿದೆ. ಭಾರತ್ ಜೋಡೋದ ಮುಂದುವರೆದ ಭಾಗ. ಲೋಕಸಭಾ ಚುನಾವಣೆಗೆ ಕೆಲವೇ ದಿನ ಬಾಕಿ ಇರುವ ಹೊತ್ತಲ್ಲಿ congress ಮತ್ತೊಂದು ನೇರ ಜನಸಂಪರ್ಕ ಅಭಿಯಾನವನ್ನ ಆರಂಭಿಸಿದೆ. ಈಶಾನ್ಯ ರಾಜ್ಯ ಮಣಿಪುರದ ರಾಜಧಾನಿ ಇಂಫಾಲದಿಂದ ಇವತ್ತು ಭಾರತ್ ಜೋಡೋ ಯಾತ್ರೆ ಆರಂಭ ಆಗಿದೆ. congress ನ ರಾಷ್ಟ್ರೀಯ ಅಧ್ಯಕ್ಷ ಮತ್ತು ಇಂಡಿಯಾ ಮೈತ್ರಿಕೂಟದ ಮುಖ್ಯಸ್ಥರಾಗಿರುವ mallikarjun kharge ಅವರು ಯಾತ್ರೆಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. congress ನಾಯಕ rahul gandhi ಅವರ ನೇತೃತ್ವದಲ್ಲಿ ಈ ಯಾತ್ರೆ ಸಾಗಲಿದೆ. ಕರ್ನಾಟಕದ ಮುಖ್ಯಮಂತ್ರಿ siddaramaiah, ಉಪಮುಖ್ಯಮಂತ್ರಿ DK Shivakumar ಒಳಗೊಂಡಂತೆ ದೇಶದ ಎಲ್ಲ ರಾಜ್ಯಗಳ ಪ್ರಮುಖ congress ನಾಯಕರು, ಮುಖಂಡರು ಈ ಯಾತ್ರೆಯಲ್ಲಿ ಮೊದಲ ದಿನದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಮಣಿಪುರ ಕಳೆದ ವರ್ಷದ ಮೇ ತಿಂಗಳಿಂದ ನಿರಂತರವಾಗಿ ಹಿಂಸಾಚಾರಕ್ಕೆ ನಲುಗಿರುವಂತಹ ರಾಜ್ಯ, ಬಿಜೆಪಿ ಆಡಳಿತ ಇರುವಂತಹ ರಾಜ್ಯ. ಆರಂಭದಲ್ಲಿ ಮಣಿಪುರದಲ್ಲಿ ಈ ಯಾತ್ರೆಗೆ ಅನುಮತಿಯನ್ನ ಕೊಟ್ಟಿರಲಿಲ್ಲ, ಆದರೆ ಕೊನೆಗೆ ಕೆಲವೊಂದಿಷ್ಟು ಷರತ್ತುಗಳನ್ನು ಹಾಕಿ ಅನುಮತಿಯನ್ನು ಕೊಡಲಾಗಿದೆ. ಮೊದಲ ಭಾರತ್ ಜೋಡೋ ಯಾತ್ರೆ ದಕ್ಷಿಣದಿಂದ ಕನ್ಯಾಕುಮಾರಿಯಿಂದ ಉತ್ತರದ ಕಾಶ್ಮೀರದವರೆಗೆ ಸಾಗಿತ್ತು. ಈ ಯಾತ್ರೆ ಪೂರ್ವದಿಂದ ಪಶ್ಚಿಮದವರೆಗೆ, ಅಂದ್ರೆ ಮಣಿಪುರದಿಂದ ಮಹಾರಾಷ್ಟ್ರದವರೆಗೆ ಸಾಗಲಿದೆ.
ಭಾರತ ಜೋಡೋ ನ್ಯಾಯಯಾತ್ರೆ ಅಕ್ಷಯ್ ಇದೀಗ ಪ್ರಮುಖವಾಗಿ 100 ಲೋಕಸಭಾ ಕ್ಷೇತ್ರಗಳಲ್ಲಿ ಸಾಗ್ತಾ ಇದೆ. ಈ 100 ಲೋಕಸಭಾ ಕ್ಷೇತ್ರಗಳ ಪೈಕಿ 58 ಹಿಂದಿ ಭಾಷಿಕ ಲೋಕಸಭಾ ಕ್ಷೇತ್ರಗಳಿವೆ. ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಬಿಹಾರ, ಛತ್ತೀಸ್ಗಢ, ಜಾರ್ಖಂಡ್ ಮತ್ತು ರಾಜಸ್ಥಾನದಲ್ಲಿ ಯಾತ್ರೆ ಸಾಗ್ತಾ ಇದೆ. ಇನ್ನು ಉತ್ತರ ಪ್ರದೇಶದ ಒಟ್ಟು 80 ಲೋಕಸಭಾ ಕ್ಷೇತ್ರಗಳ ಪೈಕಿ 28 ಲೋಕಸಭಾ ಕ್ಷೇತ್ರಗಳನ್ನು ಕವರ್ ಮಾಡುತ್ತೆ ಈ ಭಾರತ್ ಜೋಡೋ ನ್ಯಾಯ ಯಾತ್ರೆ. ಉತ್ತರ ಪ್ರದೇಶದ ವಾರಣಾಸಿ, ರಾಯ್ಬರೇಲಿ, ಅಮೇಥಿ, ಅಲಹಾಬಾದ್, ಫುಲ್ಪುರ್, ಲಕ್ನೋ, ಚಂದೌಲಿ, ಜೌನ್ಪುರ್, ಬದೋಹಿ, ಪ್ರತಾಪ್ಗಢ, ಮೋಹನ್ಲಾಲ್ಗಂಜ್, ಹರ್ದೋಯ್, ಸೀತಾಪುರ್, ಶಹಜಹಾನ್ಪುರ್, ಬರೇಲಿ, ಹತ್ರಾಸ್, ಆಗ್ರಾ, ಬುಲಂದ್ಶಹರ್, ಅಲಿಗಢ್, ಅಮ್ರೋಹಾ, ಬದೌನ್, ಮೊರಾದಾಬಾದ್, ರಾಂಪುರ್, ಸಂಬಲ್, ಮಚಲಿ ಶಹರ್ ಲೋಕಸಭಾ ಕ್ಷೇತ್ರಗಳಲ್ಲಿ ಈ ಬಸ್ ಯಾತ್ರೆ ಪ್ರಮುಖವಾಗಿ ಸಾಗ್ತಾ ಇದೆ. ಇನ್ನು ಇಲ್ಲಿ ಪ್ರಮುಖವಾಗಿ ಅಂದ್ರೆ ಬಹುಮುಖ್ಯವಾಗಿ ಉತ್ತರ ಪ್ರದೇಶದಲ್ಲಿ ಎಲ್ಲೆಲ್ಲಿ ಸಮಾಜವಾದಿ ಪಕ್ಷ ಪ್ರಾಬಲ್ಯ ಸಾಧಿಸಿದೆಯೋ ಅಂತಹ ಕ್ಷೇತ್ರಗಳಲ್ಲಿ ಈ ಭಾರತ ಜೋಡೋ ನ್ಯಾಯ ಯಾತ್ರೆ ಸಾಗ್ತಾ ಇಲ್ಲ. ಯಾಕಂದ್ರೆ ನಮಗೆಲ್ಲ ಗೊತ್ತಿದೆ, ಇಂಡಿಯಾ ಮೈತ್ರಿಕೂಟದ ಪ್ರಮುಖ ಪಕ್ಷವಾಗಿದೆ ಸಮಾಜವಾದಿ ಪಕ್ಷ ಅಂತ. ಸೊ ಹೀಗಾಗಿ ಈ ಅಂಡರ್ಸ್ಟ್ಯಾಂಡಿಂಗ್ನಲ್ಲಿ ಭಾರತ ಜೋಡೋ ನ್ಯಾಯ ಯಾತ್ರೆ ಏನಿದೆ ಕೆಲವೊಂದು ಕ್ಷೇತ್ರಗಳಲ್ಲಿ ಸಾಗ್ತಾ ಇಲ್ಲ ಉತ್ತರ ಪ್ರದೇಶದಲ್ಲಿ.
ಉತ್ತರ ಪ್ರದೇಶದ 28 ಲೋಕಸಭಾ ಕ್ಷೇತ್ರಗಳಾದರೆ ಲತಾ, ಪಶ್ಚಿಮ ಬಂಗಾಳದಲ್ಲಿ 10 ಲೋಕಸಭಾ ಕ್ಷೇತ್ರಗಳಲ್ಲಿ ಭಾರತ್ ಜೋಡೋ ನ್ಯಾಯಯಾತ್ರೆ ಸಾಗ್ತಾ ಇರುವಂಥದ್ದು. ಪಶ್ಚಿಮ ಬಂಗಾಳದಲ್ಲಿ congress ಗೆದ್ದಿರುವಂಥದ್ದು ಕೇವಲ 2 ಲೋಕಸಭಾ ಕ್ಷೇತ್ರಗಳು. ಬಟ್ ಯಾತ್ರೆ ಈ ಬಾರಿ 10 ಲೋಕಸಭಾ ಕ್ಷೇತ್ರಗಳಲ್ಲಿ ಸಾಗ್ತಾ ಇದೆ. ಕೂಚ್ ಬೆಹಾರ್, ಅಲಿಪುರ್ ದುರನ್, ಜಲ್ಪೈಗುರಿ, ಡಾರ್ಜಿಲಿಂಗ್, ಮಾಲ್ಡಾ ಉತ್ತರ, ಮಾಲ್ಡಾ ದಕ್ಷಿಣ, ಜಗಿಪುರ, ಮುರ್ಷಿದಾಬಾದ್, ಬಹರಾಂಪುರ್ ಮತ್ತು ಬಿರ್ಭೂಮ್ ಈ ಲೋಕಸಭಾ ಕ್ಷೇತ್ರಗಳಲ್ಲಿ ಭಾರತ್ ಜೋಡೋ ನ್ಯಾಯ ಯಾತ್ರೆ ಸಾಗುತ್ತೆ. ಇನ್ನು ಮಹಾರಾಷ್ಟ್ರದ 10 ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಭಾರತ್ ಜೋಡೋ ನ್ಯಾಯಯಾತ್ರೆ ಸಾಗುತ್ತೆ. ನಂದೂರ್ಬರ್, ದಿದೋರಿ, ಧುಲೆ, ನಾಸಿಕ್, ಭಿವಾಂಡಿ, ಕಲ್ಯಾಣ್, ಥಾಣೆ ಮತ್ತು ಮುಂಬೈನ 3 ಲೋಕಸಭಾ ಕ್ಷೇತ್ರಗಳಲ್ಲಿ ಭಾರತ್ ಜೋಡೋ ನ್ಯಾಯಯಾತ್ರೆ ಸಾಗ್ತಾ ಇರುವಂಥದ್ದು. ಸೊ ತುಂಬ ದೊಡ್ಡ ಮಟ್ಟದ ಲೆಕ್ಕಾಚಾರ. ಮಹಾರಾಷ್ಟ್ರ, ಬಿಹಾರ, ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ ಈ ರಾಜ್ಯಗಳೆಲ್ಲವೂ ಕೂಡ ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ಹೊಂದಿರುವಂತಹ ರಾಜ್ಯಗಳು. ಸೊ ಈ ರಾಜ್ಯಗಳನ್ನೆಲ್ಲ ಕವರ್ ಮಾಡ್ತಾ ಇದ್ದಾರೆ. ಲತಾ ಹೇಳಿದ ಹಾಗೆ ಆರಂಭದಲ್ಲೇ ಹಿಂದಿ ಭಾಷಿಕ ರಾಜ್ಯಗಳಲ್ಲಿ ಹೆಚ್ಚಿನ ಕಾನ್ಸಂಟ್ರೇಟನ್ನು ಈ ಬಾರಿ ಭಾರತ್ ಜೋಡೋ ನ್ಯಾಯಯಾತ್ರೆಯಲ್ಲಿ ಮಾಡಲಾಗಿರುವಂಥದ್ದು.
ಈ ಬಾರಿಯ ಈ ಯಾತ್ರೆ ಮತ್ತೊಂದು ವಿಶೇಷ ಅಂದ್ರೆ ಮೀಸಲು ಕ್ಷೇತ್ರಗಳಿಗೆ ಜಾಸ್ತಿ ಪ್ರಾಮುಖ್ಯತೆಯನ್ನು ಕೊಟ್ಟಿರುವಂತಹದ್ದು. 30 ಮೀಸಲು ಕ್ಷೇತ್ರಗಳಲ್ಲಿ ಈ ಯಾತ್ರೆ ಸಾಗ್ತಾ ಇದೆ. SC ಸಮುದಾಯಕ್ಕೆ ಮೀಸಲಾದ 13 ಕ್ಷೇತ್ರಗಳು ಹಾಗೆ ST ಕ್ಷೇತ್ರಕ್ಕೆ ಮೀಸಲಾದ 17 ಕ್ಷೇತ್ರಗಳಲ್ಲಿ ಈ ಯಾತ್ರೆ ಸಾಗ್ತಾ ಇದೆ. ಇನ್ನು ಭಾರತ ನ್ಯಾಯ ಯಾತ್ರೆ 6713 ಕಿಲೋಮೀಟರ್ ಸಾಗ್ತಾ ಇದ್ದು, 15 ರಾಜ್ಯಗಳು, 110 ಜಿಲ್ಲೆ, 337 ವಿಧಾನಸಭಾ ಕ್ಷೇತ್ರಗಳು ಹಾಗೆ 100 ಲೋಕಸಭಾ ಕ್ಷೇತ್ರಗಳಲ್ಲಿ ಈ ಭಾರತ ಜೋಡೋ ನ್ಯಾಯ ಯಾತ್ರೆ ಸಾಗ್ತಾ ಇದೆ rahul gandhi ಅವರ ನಾಯಕತ್ವದಲ್ಲಿ.
ಸೊ ಈ ಭಾರತ್ ಜೋಡೋ ನ್ಯಾಯಯಾತ್ರೆ, ಭಾರತ್ ಜೋಡೋ ಯಾತ್ರೆಯ ಕಾರಣದಿಂದ congress ಗೆ ಪರ್ಸೆಪ್ಷನ್ ಬಿಲ್ಡ್ ಮಾಡಲಿಕ್ಕೆ ಅವಕಾಶ ಸಿಕ್ತು ಲತಾ. ಆರಂಭದಲ್ಲಿ congress ನ ವಿರುದ್ಧ ಇರ್ತಕ್ಕಂಥ ಅತ್ಯಂತ ದೊಡ್ಡ ಆಕ್ಷೇಪ ಏನು ಅಂತ ಹೇಳಿದ್ರೆ, congress ನವರು ಚುನಾವಣೆಯ ಸಂದರ್ಭದಲ್ಲಿ ಮಾತ್ರ ಎಚ್ಚೆತ್ಕೊಳ್ತಾರೆ ಅಂತೇಳಿ. ಬಟ್ ಭಾರತ್ ಜೋಡೋ ಯಾತ್ರೆ ಏನಿದೆ, 2022ರಲ್ಲಿ ಶುರುವಾದಂತಹ ಭಾರತ್ ಜೋಡೋ ಯಾತ್ರೆ ಅಂಥದ್ದೊಂದು ಪರ್ಸೆಪ್ಷನ್ ಅನ್ನು ವಾಶ್ ಔಟ್ ಮಾಡಿ congress ಗ್ರೌಂಡಲ್ಲಿ ನೇರ ಅಗ್ರೆಸಿವ್ ಅನ್ನು ತೋರಿಸ್ತಾ ಇದೆ. ಮತ್ತೆ ಈ ಯಾತ್ರೆಯ ಪ್ರಮುಖವಾಗಿ ಉದ್ದೇಶ ಆರಂಭದಲ್ಲೇ ಹೇಳಿದಾಗೆ ನೇರ ಜನಸಂಪರ್ಕ, ಅಂದ್ರೆ ಮಾಧ್ಯಮಗಳು, ಮುಖ್ಯವಾಹಿನಿಯ ಮಾಧ್ಯಮಗಳು, ಅದು TV news ಚಾನೆಲ್ಗಳಿರ್ಬೋದು ಮತ್ತು ಕೆಲವು ಪತ್ರಿಕೆಗಳಿರ್ಬೋದು, ಇದು ಪ್ರತಿಪಕ್ಷಗಳು ವಿಶೇಷವಾಗಿ Congress NDA ಸರ್ಕಾರದ ವಿರುದ್ಧ, ನರೇಂದ್ರ ಮೋದಿ ಸರ್ಕಾರದ ವಿರುದ್ಧ ಏನೆಲ್ಲ ಆರೋಪಗಳನ್ನು ಮಾಡ್ತಾ ಇದೆ, ಏನೆಲ್ಲ ಆಕ್ಷೇಪಗಳನ್ನು ಎತ್ತಾ ಇದೆ, ಅದನ್ನ ಜನಸಾಮಾನ್ಯರಿಗೆ ತಿಳಿಸ್ತಾ ಇಲ್ಲ ಎನ್ನುವಂಥದ್ದು ಒಂದು ಅಂಶವಾದರೆ, ಆಕ್ಚುಲಿ ಯಾವ ಆಧಾರದಲ್ಲಿ ಚುನಾವಣೆ ನಡೀಬೇಕಿತ್ತು, ಯಾವ ಜನಸಾಮಾನ್ಯರ ವಿಷಯ ಸಂಕಷ್ಟದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚುನಾವಣೆ ಆಗಬೇಕಿತ್ತು, ಅದನ್ನ ಮಾಧ್ಯಮಗಳು ರಿಫ್ಲೆಕ್ಟ್ ಮಾಡ್ತಾ ಇಲ್ಲ, ಜನರಿಗೆ ತಲುಪಿಸ್ತಾ ಇಲ್ಲ ಎನ್ನುವಂಥ ಎರಡು ಪ್ರಮುಖ ಕಾರಣಕ್ಕೋಸ್ಕರ ನೇರವಾಗಿ ಜನರ ಜೊತೆಗೇನೆ ಹೋಗಿ ಮಾತಾಡೋಣ ಎನ್ನುವಂತಹ ಉದ್ದೇಶದಿಂದ ಈ ಯಾತ್ರೆಯನ್ನು ಆರಂಭ ಮಾಡಲಾಗಿದೆ. ಹಿಂದಿ ಭಾಷಿಕ ಪ್ರದೇಶಗಳು ಪೂರ್ವದಿಂದ ಪಶ್ಚಿಮದ ಕಡೆಗೆ ಈ ಯಾತ್ರೆ ಸಾಗ್ತಾ ಇರುವಂಥದ್ದು. ಸೊ ಮಾರ್ಚ್ ತಿಂಗಳಲ್ಲಿ ಈ ಯಾತ್ರೆ ಕೊನೆ ಆಗುತ್ತೆ. ಒಟ್ಟು 67 ದಿವಸ ಈ ಯಾತ್ರೆ ಸಾಗುವಂಥದ್ದು. ಅದಾದ ಬಳಿಕ ಸಹಜವಾಗಿ ಲೋಕಸಭಾ ಚುನಾವಣೆಯ ಘೋಷಣೆ ಕೂಡ ಆಗುತ್ತೆ. ಇದರ ಇಂಪ್ಯಾಕ್ಟು ಲೋಕಸಭಾ ಚುನಾವಣೆಯಲ್ಲಿ ಗೊತ್ತಾಗುತ್ತೆ ಎಷ್ಟರ ಮಟ್ಟಿಗೆ ಇದೆ ಅಂತೇಳಿ.
congress ಈ ಯಾತ್ರೆ ನಡೆಸ್ತಾ ಇರುವಂತಹ ಪ್ರಮುಖವಾದ ಉದ್ದೇಶ ಆರ್ಥಿಕ ನ್ಯಾಯ, ಸಾಮಾಜಿಕ ನ್ಯಾಯ ಹಾಗೂ ರಾಜಕೀಯ ನ್ಯಾಯವನ್ನ ಇಡೀ ದೇಶದ ಜನತೆಗೆ ನಾವು ತಂದು ಕೊಡ್ತೇವೆ ಅನ್ನೋ ಸಂದೇಶವನ್ನ ಸಾರೋದು. ಹೀಗಾಗಿ ಭಾರತ್ ಜೋಡೋ ನ್ಯಾಯ ಯಾತ್ರೆ ಈ ಬಾರಿಯ ಕ್ಯಾಪ್ಷನ್ ನ್ಯಾಯ ಕಿ ಹಕ್ ಮಿಲ್ನೆ ತಕ್, ಅಂದ್ರೆ ನ್ಯಾಯದ ಹಕ್ಕು ಸಿಗುವವರೆಗೂ, ಈ ಹಕ್ಕು ಸಿಗುವವರೆಗೂ ನಾವು ಹೋರಾಟ ಮಾಡ್ತೇವೆ ಅನ್ನೋ ಅರ್ಥದಲ್ಲಿ ಈ ಕ್ಯಾಪ್ಷನ್ ಅನ್ನು ಇಡಲಾಗಿದೆ. ಇನ್ನು ದೇಶದ ಜನರಿಗೆ ಆರ್ಥಿಕ ನ್ಯಾಯ, ಸಾಮಾಜಿಕ ನ್ಯಾಯ ಹಾಗೆ ರಾಜಕೀಯ ನ್ಯಾಯವನ್ನ ನಾವು ಒದಗಿಸಿಕೊಡ್ತೇವೆ ಅನ್ನುವ ಸಂದೇಶವನ್ನ ಹೊತ್ಕೊಂಡು ಈ ಯಾತ್ರೆ ಸಾಗ್ತಾ ಇದೆ ಮತ್ತೊಮ್ಮೆ ಭಾರತದಾದ್ಯಂತ.